ನಮಗ ಕೊಡಬೇಕಾದ ದುಡ್ಡನ್ನ ಕೊಡಕ್ಕಾಗ್ಲಿಲ್ಲ, ನಮ್ಗೇನ್ ಕೊಡ್ಬೇಕಾದ್ ಕೊಡಕ್ಕಾಗ್ಲಿಲ್ಲ. ಕೊನೆಗೆ dk suresh ಹೋಗಿ ಹೋರಾಟ ಮಾಡಿದ್ರು. ಪಾರ್ಲಿಮೆಂಟ್ ಅಲ್ಲಿ ಇರೋರು ಒಬ್ರೇ, bjp ಅವರು ಯಾರು ಬಾಯಿ ತೆಗಿಲಿಲ್ಲ, ಒಬ್ರು ಕೂಡ ಮಾತಾಡ್ಲಿಲ್ಲ. ಕೊನೆಗೆ ನಾವೆಲ್ಲ ಎಂ ಎಲ್ ಎಗಳು, ದೇಶಪಾಂಡೆ, ನಾನು, ನಿಮ್ಮ ನಾಯಕರು, ನಿಮ್ಮ ಎಂ ಎಲ್ ಎ ಅವರು ಎಲ್ಲರೂ ಕೂಡ, ಬೆಂಗಳೂರು ನಿಮ್ಮ ನಿಮ್ಮ ಎಲ್ಲ ನಿಮ್ಮ ಜಿಲ್ಲೆ ಎಲ್ಲ ಎಂ ಎಲ್ ಎಗಳು ಎಲ್ಲರೂ ಕೂಡ ಬಂದಿದ್ರು. ಭೀಮಣ್ಣ ಬಂದಿದ್ರು, ಸತೀಶ್ ಸೈಲ್ ಬಂದಿದ್ರು, ಮೊಳಕಾಳು ವೈದ್ಯ ಬಂದಿದ್ರು, ದೇಶಪಾಂಡೆ ಅವ್ರು ಬಂದಿದ್ರು. ಎಲ್ಲ ಎಂ ಎಲ್ ಎಗಳೆಲ್ಲ ನಾವೆಲ್ಲ ಹೋಗಿ ಹೋರಾಟ ಮಾಡಿ ಧರಣಿ ಕೂತ್ಕೊಂಡು ನಾವು ಇವತ್ತು ನಮ್ಮ ಹಕ್ಕು, ನಮ್ಮ ತೆರಿಗೆ, ನಮ್ಮ ಹಕ್ಕು ಅಂತ ಡೆಲ್ಲಿಗೆ ಹೋರಾಟ ಮಾಡ್ದು. ಕೊನೆ ಕೋರ್ಟಲ್ಲಿ ಹಾಕ್ದು. ಈ ಕೋರ್ಟಲ್ಲಿ ಆರು ತಿಂಗಳಾದ್ಮೇಲೆ ಉಗಿದು ಅವ್ರಿಗೆ ಮೂರ್ ಸಾವಿರ ಕೋಟಿನ ನಾವು ಕೇಳಿದ ಹದಿನೆಂಟು ಸಾವಿರ ಕೋಟಿ, ಮೂರ್ ಸಾವಿರ ಕೋಟಿ ಕೊಟ್ಟವ್ರೆ. ಐವತ್ ಸಾವಿರ ಕೋಟಿ ರೂಪಾಯಿ ನಮ್ಗೆ ಲಾಸ್ ಆಗಿದೆ. ಇವತ್ತು ಎಲ್ಲ ಬರಗಾಲ, ಇನ್ನೂರು ಚಿಲ್ಲರೆ ಏ ಇದು ಬ- ತಾಲೂಕುಗಳು ಬರಗಾಲ. ಕೇಂದ್ರ ಸರ್ಕಾರ ಯಾವುದು ಸಹಾಯ ಮಾಡಲಿಲ್ಲ. ಅದಕ್ಕೆ ನಾವು ಇವತ್ತು ಕೇಳ್ತಾ ಇದ್ದೀವಿ, ಆ ಸರ್ಕಾರ ಸತ್ತೋಗಿದೆ, ಜನರ ಪರವಾಗಿಲ್ಲ, ಬಡವರ ಪರವಾಗಿಲ್ಲ.